ಮಾಡಿದೀವಿ ಡಿಸಿಷನ್.
ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾಳೆ ಬೆಂಗಳೂರಿನಲ್ಲಿ 24 ಗಂಟೆಗಳ ಕಾಲ ಪ್ರತಿಭಟನೆ, ಇದೇ ಬೆಲೆ ಏರಿಕೆ ಖಂಡಿಸಿ ಸರ್, ಫ್ರೀಡಂ ಪಾರ್ಕ್ ನಲ್ಲಿ.
ಎದಕ್ಕೆ ಯಾವ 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 ಹಾಲು ಮತ್ತೀಗ ನ್ಯಾಷನಲ್ ಹೈವೇ ಟೋಲ್ ಆಗಿದೆ, ಮತ್ತೆ ಇದಕ್ಕೆ ನಾವು ಮಾಡ್ಬೇಕಾಗ್ತದೆ. ಸೊ ಅನಾವಶ್ಯಕ ಇದು. ಚರ್ಚೆ ಮಾಡಬೇಕು, ಯಾಕಾಗಿದೆ ಏನಾಗಿದೆ. ಅವರು ಮಾಡ್ತಾರೆ, ಅದ್ರ ಬಗ್ಗೆ ಅವ್ರು ಹೇಳಲ್ಲ, ನಾವು ಮಾಡ್ತೀವಿ ನಾವು ಹೇಳೋಲ್ಲ. ಕಂಬೈಂಡ್ ಆಗಿ ಎಲ್ಲೋ ಸುಮ್ಮನೆ ಜನರ ಗೊಂದಲಕ್ಕೆ ಈಡು ಮಾಡುವಂತ ಪ್ರಯತ್ನ ಆಗಬಾರ್ದು. ಈಗ ಅವ್ರ ಕಾಲಿನಲ್ಲಿ ಹಾಲು ದರ ಆಗಿದ್ರಲ್ಲ, ಆಗಿಲ್ಲ, ಬಿಜೆಪಿಯಲ್ಲಿ ಆಗಿದ್ದಾರೆ, ನಮ್ಮ ಕಾಲದಲ್ಲೇ ಆಗಿದೆ. ಅದು ಯಾಕಾಗಿದೆ ಸೈಂಟಿಫಿಕ್ ರೀಸನ್ ಹೇಳುವಂತ ಪ್ರಯತ್ನ ಆಗಬೇಕು. ಅನಾವಶ್ಯಕ ರಾಜಕೀಯಕ್ಕೋಸ್ಕರ ವಿರೋಧ ಆಗಬಾರ್ದು.
ಎಲ್ಲಿಗೆ ಹೋಗಿ ಬಂದ ನಂತರ ಏನು ಬೆಳವಣಿಗೆ ಮತ್ತು ವಿಶೇಷ?
ಈಗ ತರಕಾರಿ
ಏನ್ ಬೆಳವಣಿಗೆ ಏನಿಲ್ಲ, ಡೆಲ್ಲಿಗೆ ಹೋಗಿದೀವಿ, ಏನು ಅದ್ರಾಗ ಏನು ವಿಶೇಷ ಏನಿಲ್ಲ.
ಊಟ ಮಾಡಿದ್ದೆ ವಿಶೇಷ ಆಗ್ಬಿಟ್ಟೆ ಸರ್.
ಒಂಥರ
ಕುಮಾರಸ್ವಾಮಿ ಅವ್ರ ಮನೆಯಲ್ಲಿ ಊಟ ಮಾಡಿದ್ದೇನೆ ವಿಶೇಷ ಆಗ್ಬಿಟ್ಟೆ ಸರ್.
ಕುಮಾರಸ್ವಾಮಿ ಭೇಟಿಯಾಗಿದ್ದು, ಪ್ರಹ್ಲಾದ್ ಜೋಶಿ ಅವ್ರ ಭೇಟಿಯಾಗಿದ್ದು,
ಅದು ಅಧಿಕೃತ ಆಹ್ವಾನ ಮೇರೆಗೆ ಊಟ, ಅದೇನೋ ಮುಂಚೆ ಮರೆ ಏನಿಲ್ಲ, ಅದ್ರಾಗ ಏನಿಲ್ಲ.
ಅಲ್ಲ ರಾಜಕೀಯ ಚರ್ಚೆ ಬಂತ ಅಭಿವೃದ್ಧಿ ಅಲ್ಲ ಸರ್, ರಾಜಕೀಯ ಚರ್ಚೆ ಬಂತ ಅಂತ, ರಾಜಕೀಯ ಚರ್ಚೆ ಬಂತ ಅಂತ
ಸತೀಶ್ ಜಾರಕಿಹೊಳಿ ಅವರು ಸುಮ್ ಸುಮ್ನೆ ಯಾರಿಗೂ ಭೇಟಿ ಆಗೋದಿಲ್ಲ, ಅವರಿಗೆ ದೂರದೃಷ್ಟಿ ಇದೆ, ಏನಾದ್ರೂ ಪ್ಲಾನಿಂಗ್ ಇದ್ದೇ ಇರ್ತದೆ ಅಂತ ಹೇಳ್ತಾರೆ ನಿಮ್ಮವ್ರೆ.
ಏನೇನಿಲ್ಲ, ಏನ್ ಪ್ಲಾನಿಂಗ್ ಇಲ್ಲ. ನಮ್ಮ ಜಿಲ್ಲೆಗೆ ಕಾರ್ಖಾನೆ ಕೊಡಕ್ ಹೋಗಿದ್ವಿ, ಅದೇ ದೂರ ದೃಷ್ಟಿ. ನಮ್ಮ ಜಿಲ್ಲೆಗೆ ಒಂದು ಕಾರ್ಖಾನೆ ಕೊಡಿ, ಸುಮಾರು 1,000 ಜನಕ್ಕೆ ಉದ್ಯೋಗ ಬರ್ತೇನೆ ಉದ್ದೇಶ ಬಿಟ್ಟ ಇದು ಹೊರತ ಅದ್ರಾಗ
ದೇವೇಗೌಡರನ್ನ ಭೇಟಿ ಆದ್ರಿ, Kumaraswamy okay, Pralhad Joshi okay sir, ದೇವೇಗೌಡರನ್ನ ಭೇಟಿ ಆದ್ರಿ. ಹಿಂಗಾಗಿ ಸ್ವಲ್ಪ ಅಂದ್ರೆ ರಾಜಕೀಯ ಚರ್ಚೆ
ಯಾವತ್ತು ಪಾಪ ಪ್ರಹ್ಲಾದ್ ಜೋಶಿ ಅವ್ರು ತೋರಿಸ್ತಿಲ್ಲ, ನೀವು ಸೋಮಣ್ಣ ಅವ್ರು ತೋರಿಸ್ತಿಲ್ಲ, ಗಡ್ಕರಿ ಅವ್ರಿಗಂತ ಅವ್ರನ್ನೂ ತೋರಿಸ್ತಿಲ್ಲ, ಒಬ್ರು ಹಿಡ್ಕೊಂಡ್ ನೀವು.
ನಿಮಗೆ ಎಲ್ಲ ಇದರಲ್ಲಿ ನಿಮ್ಮದೇ ಹವಾ ಆಯ್ತು, ಏನು ವಿಶೇಷ ಬೆಳವಣಿಗೆ?
ಎಲ್ಲಾರು ಭೇಟಿ ಇದೀರಿ, ಎಲ್ಲ ನಮ್ಮ ರಾಜ್ಯಕ್ಕೆ ಜಿಲ್ಲೆಗೆ ಸಂಬಂಧಪಟ್ಟಂತ ಡೆವಲಪ್ಮೆಂಟ್ ವರ್ಕ್ ಅಷ್ಟೇ. ಅದರಲ್ಲಿ
ಸರ್, ಹೈಕಮಾಂಡ್ ಭೇಟಿ ಆಗಿದ್ರಿ, kpcc ಅಧ್ಯಕ್ಷ ಸ್ಥಾನದ ಚೇಂಜ್ ಬಗ್ಗೆ ಏನಾದ್ರು ಡಿಸ್ಕಷನ್ ಆಗಿದೆಯಾ ಸರ್?
ಸಿಎಂ ಬಗ್ಗೆ
ಇಲ್ಲ,
ಸಿಎಂ ಹೊಂಟಿದ್ದಾರೆ ಈಗ.
ಯಾವುದೇ ಚರ್ಚೆ ಇಲ್ಲ. ಅವ್ರು ಕೇಳಿ ಸಿಎಂ ಅವ್ರು ಹೋಗ್ತಿದಾರೆ ಡೆಲ್ಲಿಗೆ, ಇನ್ನು ಅವ್ರು ಹೇಳ್ಬೇಕು.
ಬದಲಾವಣೆ ಏನಾದ್ರು
ಏನ್ ಹೈಕಮಾಂಡ್ ಏನಾರ ಭರವಸೆ ಕೊಡ್ತೀರಾ?
ನಮ್ಮ ಹಂತದಲ್ಲಿ ಏನೂ ಇಲ್ಲ, ಚರ್ಚೆ ಮಾಡೋದು ಬಿಡೋದು ನಮ್ಮ ಸಂಬಂಧ ಕೇಳಿದ್ವಿ ಈಗಾಗಲೇ. ಅದೇ ಸ್ಟಾರ್ಟ್ ಈಗ ಕೂಡ
ಅಂದ್ರೆ ಸಿಎಂ ಅವರು ಅವಧಿ ಕಂಟಿನ್ಯೂಷನ್ ಅದು
ಅದನ್ನ ನಮಗೆ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳ್ಬೇಕು, ಸಿಎಂ ಅವ್ರನ್ನ ಕೇಳಿ.
ಈಗ ಒಬ್ರು ಆದ್ಮೇಲೆ ಒಬ್ರು ದಿಲ್ಲಿಗೆ ಹೋಗ್ತಾ ಇದ್ದಾನೆ, ಬರ್ತಾನೆ ಇದ್ದಾರೆ, ಯಾರು ಏನೂ ಇಲ್ಲನೇ ಇಲ್ಲ
ಸತೀಶ್ ಜಾರಕಿಹೊಳಿ ಅವರು ಬಂದ್ರು
ವಿಶೇಷ. ಉಳಿದವ್ರು ಹೋದಕ್ಕಿಂತ ನೀವು ಹೋಗಿದ್ದೆ ಹೆಚ್ಚು ಚರ್ಚೆ ಕಾರಣ ಆಗ್ತದೆ ಏನ್ ಸರ್?
ಅಂತ ಇದ್ದಾರೆ. ಈಗ ಒಬ್ಬರು ಬೆನ್ನಿದ್ರೆ ಒಬ್ರು ಒಬ್ರು ಹೋಗಿ ಬಂದ್ಮೇಲೆ ಮತ್ತೊಬ್ರು ಹೋಗ್ತಾರೆ. ಆದ್ರೆ ಏನ್ ನಡೋದೈತೆ ಅನ್ನೋದು ಇನ್ನೋರಿಗೆ
ಉಳಿದವ್ರು ಹೋಗೋದಕ್ಕಿಂತ ನೀವು ಹೋಗಿ ಬಂದಿದ್ದೆ ಚರ್ಚೆ ಹೆಚ್ಚು ಜಾಸ್ತಿ ಆಗ್ತದೆ.
ನೀವೇ ಪತ್ತೆ ಮಾಡ್ಬೇಕಂತ ಮತ್ತೆ
ಅದು ಏನ್ ಕಾರಣ ಸರ್? ಅದು
ನೆಲೆ ಆತ ಹೋದ್ರ ಅದು
ಏನ್ ಮಾತಾಡಿದ್ರ ಒಳಗೆ ಏನ್ ಹೇಳಿದ್ರು, ಯಾಕೆ ಹೋದ್ರು, ಏನ್ ಬಂದ್ರು, ನೀವು ಪತ್ತೆ ಹಚ್ಚಬೇಕು. ಅದು
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಮಾಸ್ಟರ್ ಮೈಂಡ್.
ಸರ್, ಸತೀಶ್ ಜಾರಕಿಹೊಳಿ ದೆಹಲಿ ಹೋಗಿ ಬಂದು ಹೆಚ್ಚು ಚರ್ಚೆ ಕಾರಣ ಆಗ್ತದೆ.
ಏನೇ ಮಾಡೋದಾದ್ರೆ ಇವತ್ತಿಂದ ಲೆಕ್ಕದಲ್ಲಿ ಇರಂಗಿಲ್ಲ, ಮುಂದಿನ ಫ್ಯೂಚರ್ ಇಟ್ಕೊಂಡು ಲೆಕ್ಕದಲ್ಲೇ ಮಾಡಿರ್ತಾರೆ.
ಪ್ಲಾನಿಂಗ್ ಪ್ಲಾನಿಂಗ್
ಸೊ ಇವತ್ತಿನ ಭೇಟಿ ಇವತ್ತಿಂದಲ್ಲ, ಮುಂದಿನ ವಿಚಾರ ಅನ್ನುವಂಥದ್ದು.
ಪ್ಲಾನಿಂಗ್.
ಏನ್ ಮುಂದಿನ ವಿಚಾರ ಅದೇ ಡೆವಲಪ್ಮೆಂಟ್ ಇಟ್ಟಿದೀವಲ್ಲ, ಡೆವಲಪ್ಮೆಂಟ್ ಇಟ್ಟು ದೂರದೃಷ್ಟಿ ಇದೆ, ಡೆವಲಪ್ಮೆಂಟ್ ಆಗ್ಬೇಕು. ನಮ್ದು ಕೂಡ ಬೆಂಗಳೂರು ಮಾದರಿಯಲ್ಲಿ ಬೆಳಗಾವ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ 5 ವರ್ಷ ಪ್ಲಾನ್ ಮಾಡ್ಲೇಬೇಕು.
ರಾಜಕಾರಣ ಏನಾದ್ರು ಚರ್ಚೆ ಇಲ್ಲ ಸರ್.
ಇಲ್ಲ, ರಾಜಕಾರಣ ಯಾವುದಿಲ್ಲ, ಡೆವಲಪ್ಮೆಂಟ್ ಬಗ್ಗೆ ಮಾತ್ರ ಚರ್ಚೆ ಆಗಿದೆ.
ನಾನು ಆಫ್ the ರೆಕಾರ್ಡ್ ಊಟ
ದೇವೇಗೌಡರು ಏನಂದ್ರು ಸರ್? ಅದು
ಏನಿಲ್ಲ, ಆಪದ ಕಡೆ ಏನ್ ಮಾಡೋದು, 2 ತಾಸು ಗಂಟ್ಲೆ ಏನ್ ಆಪದ ವಿಚಾರ ಮಾಡೋದು?
ದೇವೇಗೌಡರು ಏನಂದ್ರು
ದೇವೇಗೌಡ ರಾಜಕೀಯ ಚರ್ಚೆ ಇಲ್ಲ, ಅವರು ಡೆವಲಪ್ಮೆಂಟ್ ನ್ಯಾಷನಲ್ ಹೈವೇ ಬಗ್ಗೆ
ಮತ್ತೆ ಅವ್ರ ಭೇಟಿ ಉದ್ದೇಶ ಏನ್ ಸರ್? ಸರ್ ಭೇಟಿನ ಅಥವಾ
ಆಕಸ್ಮಿಕ ಅದು ಹೇಳಿಲ್ಲ, ದೇವೇಗೌಡರ ಭೇಟಿ ಆಕಸ್ಮಿಕ. ಕುಮಾರಸ್ವಾಮಿ ನಿಶ್ಚಿತ ಅಂದ್ರೆ ಮೊದಲೇ ಶೆಡ್ಯೂಲ್
ಶೆಡ್ಯೂಲ್ಡ್ ಇತ್ತು, ಶೆಡ್ಯೂಲ್ಡ್.
ಸರ್, ಈಗ DC office, ಹೊಸ DC ಆಫೀಸ್ಗೆ ಬಜೆಟ್ ನಲ್ಲಿ ಅನೌನ್ಸ್ ಆಗಿದೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಸರ್?
ಎಸ್.
ಏನಾದ್ರು ಪ್ಲಾನ್ ಮಾಡಿ
ಅದನ್ನೇ ಈಗ ಲ್ಯಾಂಡ್ ನೋಡ್ತಾ ಇದೀವಿ ಎಲ್ಲಿ ಅಂತ. ಈಗ ಅದನ್ನ ನೋಡ್ಲಿಕ್ಕೆ ಹೊರಟಿದ್ವಿ. ಲ್ಯಾಂಡ್ 2-3 ನೋಡಿ ಇಟ್ಟಿದ್ದಾರೆ, ಅಲ್ಲಿ ಮಾಡ್ಬೇಕಾ ಇಲ್ಲಿ ಮಾಡ್ಬೇಕಾ ಚರ್ಚೆ ಮಾಡ್ತಾ ಇದ್ವಿ. ಇನ್ನು ನೋಡ್ಬೇಕು.
ಸರ್, ಈಗ ಮಳೆಗಾಲ ಈಗ ಸಮರ್ ಸ್ಟಾರ್ಟ್ ಆಗ್ತಾ ಇದೆ.
ಅಂದ್ರೆ ಇಲ್ಲಿ
ಮಳೆಗಾಲದಲ್ಲಿ ಯಾವ ಏರಿಯಾದಲ್ಲಿ ನೀರಿನ ಸಮಸ್ಯೆ ಇತ್ತು, ಈಗ ಯಾವ ವಿಲೇಜಸ್ ಅಲ್ಲಿ ಡ್ರಿಂಕಿಂಗ್ ವಾಟರ್ ಸಮಸ್ಯೆ ಇದೆ ಸರ್ ಈ ವರ್ಷ ಮತ್ತೆ?
ಈ ಸಲ ಕುಡಿ ನೀರು
ಅದು
ಅದು ಯಾವ
ಪರಿಹಾರಕ್ಕೆ ಏನು
ತಹಶೀಲ್ದಾರ್ಗೆ ಅಧಿಕಾರ ಇದೆ, ಅಧಿಕಾರ ಕೊಟ್ಟಿದ್ದಾರೆ DC ಅವರು. DC ಅವರು CO monitor ಮಾಡ್ತಾ ಇದ್ದಾರೆ. ನಾವು ಮುಂದಿನ ತಿಂಗಳ ಸಭೆ ಮಾಡ್ತೀವಿ ಕುಡಿ ನೀರು ಸಮಸ್ಯೆ.
ಅಂದಾಜು ಎಷ್ಟು ಹಳ್ಳಿಗಳಿಗೆ ಕುಡಿ ನೀರಿನ ಸಮಸ್ಯೆ ಆಗ್ಬೋದು
ಈಗ ಇಲ್ಲಿವರೆಗೆ ಏನು ಸಮಸ್ಯೆ ಇಲ್ಲ.
ಅಂತ ಪ್ಲಾನ್ಸ್ ಏನು ಮಾಡ್ಕೊಂಡಿದ್ದಾರೆ?
ಅಂದ್ರೆ ನಾವು ರೆಡಿ ಇದೆ, ದುಡ್ಡಿದೆ, ಟ್ಯಾಂಕರ್ ಮೂಲಕ ಹಾಕ್ಲಿಕ್ಕೆ, ಟ್ಯಾಂಕರ್ ಮೂಲಕ ಸಮಸ್ಯೆನೇ ಆಗೋಲ್ಲ.
ಹಣಕಾಸಿನ ಕೊರತೆ ಏನಾಗಲಿ
ಹಿಂದೆ ಕೂಡ ನಮ್ದು ಜಿಲ್ಲೆ ಪ್ರಾಬ್ಲಮ್, ಈಗಲೇ ಮಳೆ ಕೂಡ ಪ್ರಾರಂಭ ಆಗಿದೆ, ಹೀಗಾಗಿ ಸಮಸ್ಯೆ ಆಗೋಲ್ಲ ಅಂತ ಭಾವನೆ. ಆದ್ರೂ ಕೂಡ ಟ್ಯಾಂಕರ್ನಿಂದ ನೀರಾಗ್ತದೆ.
ಸರ್? ಈಗ ಗೋಕಾಕ ತಹಶೀಲ್ದಾರ್ ವಿರುದ್ಧ FIR ದಾಖಲಾಗಿರುವಂತ 20 ಗುಂಟೆ ಜಾಗವನ್ನ ಪರಭಾರೆ ಮಾಡಿದ್ರು ಅಂತ ಹೇಳಿ ಗೋಕಾಕದಲ್ಲಿ.
ಸರಿ
ನೋಡೋಣ, DC ಅವರು ಅದಕ್ಕೆ ಆಕ್ಷನ್ ತಗೋಬೇಕು. ಮುಂದೆ ಲೀಗಲ್ ಸ್ಟೆಪ್ ಮಾಡ್ತಾರೆ ನೋಡೋಣ. ಅವ್ರಿಗೆ ನಾನು ಚರ್ಚೆ ಮಾಡಿದ್ದೀವಿ
ಈ ರೀತಿ ಗೆಜೆಟೆಡ್ ಆಫೀಸರ್ ಇನ್ವಾಲ್ವ್ ಆಗ್ತಾ ಇದ್ರೆ ಹೆಂಗೆ
ನೋಡೋಣ. ಅದಕ್ಕೆ ಕಾನೂನಲ್ಲಿ ಏನು ನಮಗೆ ಕ್ರಮ ಕೈಗೊಳ್ಳಕ್ಕೆ ಅವಕಾಶ ಇದೆ ಅದನ್ನ DC ಅವ್ರು ಮಾಡ್ತಾರೆ.
ಸರಿ, ಮಳೆಗಾಲಕ್ಕೆ ಮುನ್ನ ಎಲ್ಲ ಬೆಳಗಾವಿ ಮಹಾನಗರದ ಎಲ್ಲ ಚರಂಡಿಗಳನ್ನು ಸ್ವಚ್ಛ ಮಾಡ್ತಾ ಇದ್ರು. ಮೊದಲಿಂದ ಪದ್ಧತಿ ಇದೆ ಸಂಪ್ರದಾಯ. ಈಗ ಒಂದ್ 2 ವರ್ಷ ಆಯ್ತು ಮಾಡ್ತಾನೆ ಇಲ್ಲ. ಹೀಗಾಗಿ ಮಳೆ ನೀರೆಲ್ಲ ರೋಡ್ ಮೇಲೆ ಬರ್ತಾ ಇದೆ, ಜನರಿಗೆ ಸಮಸ್ಯೆ ಆಗ್ತಾ ಇದೆ.
ಮಾಡ್ಲಿಕ್ಕೆ ಕೇಳೋಣ, ಅವರು ಹೊಸ ಕಮಿಷನರ್ ಹೇಳೋಣ, ಆ ರೀತಿ ನೀವು ಕಂಟಿನ್ಯೂ ಮಾಡಿ ಹಳೆ ಪದ್ಧತಿ ಅಂತ ಹೇಳೋದು.
ಸರ್? ಬೆಳಗಾವಿ ನಗರದಲ್ಲಿ ಎಲ್ಲಿ ಬೇಕಾದಲ್ಲಿ ರೋಡಲ್ಲಿ ಕಸ ಬೀಳ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ಬಂದ್ರು ಕೂಡ ಎಲ್ಲೂ ಕೂಡ ಸರಿಯಾಗಿ ಅದನ್ನ ವಿಲೇವಾರಿ ಮಾಡ್ತಾ ಇಲ್ಲ ಸರ್.
ಹೇಳಿದ್ ಕರೆಕ್ಟ್, ಅದರಲ್ಲಿ ಪ್ರಶ್ನೆ ಅಲ್ಲ. ಯಾಕಂದ್ರೆ ಎಲ್ಲಿ ರಸ್ತೆಯಲ್ಲಿ ಎಲ್ಲ ಕಡೆ ಇದೆ, ಆದ್ರೆ ಸಫಿಶಿಯಂಟ್ ಆಗಿ ನಮ್ಮ ಮೆನ್ ಪವರ್ ಇದೆ, ಟೆಂಡರ್ ಮಾಡಿದ್ದಾರೆ, ಅವ್ರು ಮಾಡಬೇಕು. ಅವ್ರ ಬಗ್ಗೆ ಕಮಿಷನರ್ ಅವ್ರ ಡ್ಯೂಟಿ ಅದು,
ಅಲ್ಲ, ಹೊಸ ಕಮಿಷನರ್ ಬಂದ ಮೇಲೆ ಸ್ವಲ್ಪ ಈ ತರ ಆಗ್ತಾ ಇದ್ದಾವೆ.
ಅವ್ರ ಡ್ಯೂಟಿ ಅವ್ರ ಗಮನಕ್ಕೆ ತರ್ತೀವಿ. ಇದು ಚರಂಡಿ ಪ್ಲಸ್ ಕಸ ವಿಲೇವಾರಿ ಬಗ್ಗೆ ಅವರ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೊಗೊಳಕ್ ಕೇಳ್ತೀವಿ.
ಈ ಹಿಂದಿದ್ದವರು ಬ್ಯಾನರ್ ಹಚ್ಚಿದ್ರು ಸರ್, ಎಲ್ಲಿ ಕಸ ಒಗಿತಿದ್ರಲ್ಲ ಇಲ್ಲಿ ಕಸ ಹಾಕ್ಬೇಡಿ ಅಂತ ಹೇಳಿ. ಈಗ ಬ್ಯಾನರ್ ಕಿತ್ತು ಹೋಗಿದಾವೆ ಮತ್ತು ಅಲ್ಲೇ ಕಸ ಒಗಿದಾಗ್ತಾ ಇದೆ, ಅದನ್ನ ಸರಿಪಡಿಸ್ತಾ ಇಲ್ಲ
ಇಲ್ಲ ಅವ್ರು ಮುಂದುವರ್ಸಲಿಕ್ಕೆ ಕೇಳೋಣ, ಹಳೆ ಏನು ಅಭಿಯಾನ ಇತ್ತಲ್ಲ ಮುಂದುವರ್ಸಕ್ಕೆ ಕೇಳೋಣ.
ಸರ್, ಈಗ ಗಡ್ಕರಿ ಅವರು ಏಪ್ರಿಲ್ 1ರಿಂದ ಎಲ್ಲ ಟೋಲ್ ಕನ್ಸೆಷನ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆ ರೀತಿ ನಿಮ್ಗೇನಾದ್ರೂ ಸ್ಟೇಟ್ಗೆ ಇಂಟಿಮೇಷನ್?
ಇಲ್ಲ, ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ನೋಡೋಣ. ನಾ ಇವತ್ತು ಏನು ಅವ್ರು ಜಾರಿ ತರ್ತಾರೆ ಗೊತ್ತಿಲ್ಲ.
ಸರ್. ಯತ್ನಾಳ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು.
ಅವರ ಪಕ್ಷಕ್ಕೆ ಸಂಬಂಧಪಟ್ಟಂತ ವಿಚಾರ ಅದರಲ್ಲಿ ನಾವೇನ್ ಹೇಳಕ್ಕೆ ಆಗಲ್ಲ.
ಈಗ ಅವ್ರು ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಏನಿದೆ?
ಕಾಂಗ್ರೆಸ್ಸಿಗೆ ಬರ್ತಾರೆ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ.
ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಏನಿದೆ? ಯಾಕೆ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹೋಗಿ ಭೇಟಿ ಆಗೋದು
ಭೇಟ ಇರ್ಬೇಕು, ಅದಕ್ಕೆ ನಾವು ಎಲ್ಲರಿಗೂ ಭೇಟಿ ಆಗ್ತಾರೆ. ಯತ್ನಾಳ್ ಅವ್ರಿಗೆ ಬಿಜೆಪಿಗೆ ಅನಿವಾರ್ಯ, ಅವ್ರಿಗೆ ಅವ್ರು ಅನಿವಾರ್ಯ. ಅವ್ರು ಅಲ್ಲೇ ಸೂಟ್ ಆಗ್ತಾರೆ. ಯಾಕಂದ್ರೆ ಅವ್ರ ಐಡಿಯಾಲಜಿ, ಅವರು ಸಿದ್ಧಾಂತ, ಹೋರಾಟ ಅದು ಬಿಜೆಪಿ ಸೂಟ್ ಆಗ್ತದೆ.
ಅಲ್ಲ ಜೆಡಿಎಸ್,
ಏನೀಗ ಹೊರಗೆ ಹಾಕಿರ್ಬೋದು, ಬಹುಶಃ ಇನ್ನೊಂದು ವರ್ಷ ನಂತರ ಮತ್ತೆ ಅವ್ರಿಗೆ ಅವ್ರ ಅನಿವಾರ್ಯ, ಅವ್ರಿಗೆ ಅವ್ರ ಅನಿವಾರ್ಯ.
ಮತ್ತೆ ಹೋಗ್ತಿರು. ಅಂದ್ರೆ ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಕಡಿಮೆ ಸರ್.
ಅಲ್ಲ ಜೆಡಿಎಸ್ ನಿಂತಾಗ
ಕಡಿಮೆ, ಯಾಕಂದ್ರೆ ನಮ್ಮ ಐಡಿಯಾಲಜಿ ಸೂಟ್ ಆಗೋಲ್ಲ ಅವ್ರಿಗೆ. ಸೊ ಈಗಾಗಲೇ ಅಲ್ಲಿ ಅವರು ಲೀಡರ್ ಆಗಿ ಉಳಿಸ್ಕೊಂಡಿದ್ದಾರೆ.
ಹೊಸ ಪಕ್ಷ ಕಟ್ತೀವಿ ಅಂತ ಹೇಳ್ತಾರೆ ಯತ್ನಾಳ್ ಅವರು, ಹಿಂದುತ್ವದ ಹೆಸರಲ್ಲಿ.
ಅವ್ರಿಗೆ ಬಿಟ್ಟಂತ ವಿಚಾರ. ನನ್ನ ದೂರದೃಷ್ಟಿಯಿಂದ ಒಂದು ವರ್ಷದಲ್ಲಿ ಮತ್ತೆ ಅವರು ಅಲ್ಲಿ ಹೋಗ್ತಾರೆ, ಇವ್ರು ಕರೀತಾರ ಅವ್ರನ್ನ, ಅವರು ಅಲ್ಲಿ ಹೋಗ್ತಾರೆ.
ರಾಜಿ ಸಂಧಾನ ಆಗ್ತದ.
ಅವ್ರಿಗೆ ಇವ್ರ ಅನಿವಾರ್ಯ, ಇವ್ರಿಗೆ ಅವ್ರ ಅನಿವಾರ್ಯ ಅಷ್ಟೇ.
ಇಲ್ಲ, ಅದು ರಾಜಿ ಸಂಧಾನ ಆಗ್ಬೋದ.
ಖಂಡಿತ ಆಗ್ತದೆ. ಅದೇನ್ ಬೇರೆ ಅವ್ರಿಗೆ ಮಾರ್ಗ ಇಲ್ಲ, ಬೇರೆ ಪರ್ಯಾಯ ಇಲ್ಲ. ಅವ್ರು ಅದೇ ಪಕ್ಷದಲ್ಲಿ ಸೂಟ್ ಅವ್ರು.
ಪತ್ರಕರ್ತರ ಭವನಕ್ಕೆ
ಯಾವ್ದ್ರೆ
ಪತ್ರಿಕಾ ಭವನ್ ಕೆಲಸ ಎಲ್ಲ ಸ್ಟಾರ್ಟ್ ಆಗಿದೆ ಸರ್.
ಕೊಡ್ತಲ್ಲ, ಈ ಹೊಸ ಬಜೆಟ್ ನಲ್ಲಿ ದುಡ್ಡು ಕೊಡ್ತೀವಿ ನಾವು, ಹೊಸ ಬಜೆಟ್ ನಲ್ಲಿ ಕೊಡ್ತೀವಿ. ಈಗ ಅಪ್ರೂವ್ ಆಗ್ತದೆ.
ಅದನ್ನ ಆಕ್ಷನ್ ಪ್ಲಾನ್ ಅಪ್ರೂವ್ ಆಗ್ಬೇಕಾಗಿದೆ ಅಂತ ಇಲ್ಲಿ ಮಾಡ್ತಾ ಇದೆ.
ಪ್ಲಾನ್, ಡಿಸೈನ್ ಪ್ಲಾನ್
ಅದನ್ನ ನೀವು ಹೇಳ್ಯಾರ, ನೀವು ಮಾಡ್ಬೇಕಂತ ಮಾಡಿ ನಾವು ದುಡ್ಡು ಕೊಡ್ತೀವಿ. Okay.
Yes, thank you sir. Sir, ಎಲ್ಲಿ ವಿಸಿಟ್ ಮಾಡತ್ತೀರಿ ಸರ್?
ಸರ್, ಎಲ್ಲಿ ವಿಸಿಟ್ ಮಾಡುತ್ತೆ
ಅದೇ DC ಜಾಗ, ಅದು ಯಾವ್ದೋ ಜಾಗ ತೋರಿಸುತ್ತೆ ಇಂಟೆಲ್ ಆ ಕಡೆ ಅಲ್ಲಿ ನೋಡಕ್.
Temporary DC office.
Sir, ಇಲ್ಲಿ CBT ಅದು ಆಫೀಸ್ ಆ ಕಡೆ ಶಿಫ್ಟ್ ಆಗ್ತದೆ.
ಯಾವ್ದ್ರೆ? ಯಾವ್ದ್ರೆ?
ಸರಿ
ನಮ್ಮ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಅದು ಹೊಸ ಬಿಲ್ಡಿಂಗ್ ಆಗೈತಲ್ಲ ಸರ್, CBT.
ಅವ್ರು ಹೊಸದ್ ಮಾಡ್ಯಾರಲ್ಲ, ಮತ್ತೆ ಅವ್ರು ಎಲ್ಲೆಲ್ಲಿ ಆಗಿದೆ ಅಲ್ಲಿ ಶಿಫ್ಟ್
ಅಲ್ಲಿ DC office shift ಮಾಡ್ಬೋದು.
ಸರ್, ಆದ್ರೆ ಸರ್ ಇದ ಇವ ಕಟ್ಟಡ ಸರ್, ಇಲ್ಲಿ ಹಿಂದಿರುವಂತ ಸಬ್ ರಿಜಿಸ್ಟರ್ ಆಫೀಸು ಇದು ಕೆಡವಿ ಇಲ್ಲೇ ಕಟ್ಟಬೇಕನ್ನುವಂಥದ್ದು ಇತ್ತು.
ಇಲ್ಲಿ ಮಾಡ್ಬೇಕಾ ಅಲ್ಲಿ ಮಾಡ್ಬೇಕಾ ಚರ್ಚೆ ಇಲ್ಲ, ನೋಡ್ಲಿಕ್ಕೆ ಮಾಡಿ. ಇಲ್ಲೇ ಇಲ್ಲೇ ನಮ್ದು ಇದೆ, ನಮ್ದು ರಿಕ್ವೆಸ್ಟ್ ಇಲ್ಲೇ ಇದೆ,
ಇಲ್ಲೇ ಆದ್ರೆ ಡಿಮಾಂಡ್ ಅನುಕೂಲ ಆಗ್ತದ ಅಂತ.
ಇಲ್ಲೇ ಹೇಳಿದ್ರಲ್ಲ ಸರ್,
ಹಳೇದಿದೆ, 100 ವರ್ಷದಿಂದ ಇಲ್ಲೇ ಇದೆ DC office. ಈಗೂ ಇಲ್ಲೇ ಮುಂದೆ ಬೇಕಿದೆ. ಆದ್ರೂ ಅವ್ರ ಲ್ಯಾಂಡ್ ಎರಡು ಲ್ಯಾಂಡ್ ನೋಡಿದ್ದಾರೆ, ನೋಡಿ ಬರ್ತೀವಿ. ನಮಗೆಲ್ಲರೂ ಚರ್ಚೆ ಮಾಡಿ DC ಹತ್ರ.
ಅಂದ್ರೆ ಇಲ್ಲೇ ಆದ್ರೆ ಕನ್ವೀನಿಯಂಟ್ ಆಗ್ತದೆ ಜನರಿಗೆ, ಅದು
ಇಲ್ಲೇ.
ನಮ್ದು ವಾದ ಅದೇ,
ಶೋಭೆ ಬರ್ತದೆ. ಇಲ್ಲೇ ಚೆನ್ನಮ್ಮ ಸರ್ಕಲ್, ಇಲ್ಲೇ DC office, ಇಲ್ಲೇ ಬರೋಬ್ಬರಿ ಆಗ್ತದೆ ಸರ್.
ಜನರಿಗೂ ಅನುಕೂಲ.
ಮತ್ತೆ ಇಲ್ಲೆಲ್ಲ ಬಿಲ್ಡಿಂಗು ಎಲ್ಲ ಆಲ್ಮೋಸ್ಟ್ ಕೊಲ್ಯಾಪ್ಸ್ ಅಂತ ಬಂದ್ಬಿಟ್ಟವ ಸರ್.
ಅದು ಕೊಲ್ಯಾಪ್ಸ್ ಆಗಿದೆ ಸರ್ ಲಾಟ್.
ನಮ್ದು ಅದೇ ವಾದ ಇದೆ. ಅದ್ರ ತೋರ್ಸಂತ ಹೇಳ್ಯಾರ, ನೋಡ್ಕೊಂಡ್ ಬರ್ತೀವಿ. ನಮ್ಮ ವಾದ ಇಲ್ಲೇ ಇದೆ, ಅದು ಎಲ್ಲರ ಜೊತೆ ಸಭೆ ಮಾಡ್ತೀವಿ.
ಇಲ್ಲಿಂದ ಹಿಡಿದು ಸಬ್ ರಿಜಿಸ್ಟರ್ ಆಫೀಸ್, ಲೋಕಾಯುಕ್ತ ಆಫೀಸ್ವರೆಗೂ ಜಾಗ ಇದೆ ಸರ್. ಎಲ್ಲ ಕಡೆ ಒಂದು
ಇದೆ ಇದೆ
ಬಹಳ ಅನುಕೂಲ ಆಗ್ತದೆ.
ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಒಂದು ಮಾಲ್ ಮಾಡಿ ಇಲ್ಲಿ ಎಲ್ಲ ಸ್ಥಳ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಮೇಲೆ ಸರ್ಕಾರಿ ಕಚೇರಿ ಒಂದೇ ಸೂರಿನ ಬರುವುದು.
ಬೇರೆ ಒಂದೇ
ಇಲ್ಲ, ಮಾಲ್ ಮಾಡ್ಲಿಕ್ಕೆ ಆಗಲ್ಲ, ಸರ್ಕಾರಿ ಕಚೇರಿ
ಅಲ್ಲ,
ಅದು ಸರ್ಕಾರಿ
ಮಾಡ್ಲಿಕ್ಕೆ.
ಬೇರೆ ಕಡೆ ಮಾಡಿದ್ರೆ ಅದು ಒಂದು ಬೂತ್ ಬಂಗ್ಲೆ ಆಗ್ತದೆ.
ಕಚೇರಿ ಹಾಕಕ್ಕೆ ಒಂದು ಅಪಾರ್ಟ್ಮೆಂಟ್
ಈಗಾಗಲೇ ಒಂದು ಬೂತ್ ಬಂಗ್ಲೆ ಇದೆ.
ನಮಗೆ ಎಷ್ಟು ಬೇಕಷ್ಟು ಮಾಡ್ತೀವಿ, ನಮ್ಮ ಆಡಳಿತಕ್ಕೆ ಜನರಿಗೆ ಅನುಕೂಲ. ಓಕೆ,
ಯಾವ.
ನಮ್ಮ. ಸಾಯಂಕಾಲ.